ಯಾಕಲೇ, ಏನಾತು? ಯಾಕೆ ಎಷ್ಟು ಸಿಟ್ಟು ಮಾಡ್ಕೊಂಡ್ ಕೂತ್ಕೊಂಡಿದಿ? ಹಾಂ, ಈಗ ಏನು ಆಗ್ಬಾರ್ದಾಗೈತಿ ಅಂತ?
ಹೌದಪ್ಪ, ಕೇಳ್ಬೇಕಾಗಿದ್ದ ಬಿಡು ನೀನು. ಏನಾಗೈತಿ ಅಂತದ್ದು ನೀನು ಕೇಳ್ಬೇಕಾಗಿದ್ದ. ನೀನು ಇಷ್ಟೆಲ್ಲ ಹಾಳು ಮಾಡಿ ಹತ್ತಿ ಬಿತ್ಕೆ ಅಂತ ಕುತ್ಕೊಂಡ್ರದಲ್ದ, ಆ ಹುಡುಗರ್ನ ಈಗ ಅಲ್ಲಿಗೆ ಹೋಬಾ ಇಲ್ಲಿಗೆ ಹೋಬಾ ಅಂತದ್ದು ಊರಿಗೆ ಕಳ್ಸಕತ್ತಿ ಅಂತಲ್ಲ. ಹಾಂ, ನಿನ್ಗೇಟು ವಿಚಾರ ಅನ್ನೋದೇನು ಇಲ್ಲ ಇಲ್ಲ? ಕಳೆದದ್ದ ಆಸ್ತಿ ಹೆಂಗಪ್ಪ ವಾಪಸ್ ತಗೋಬೇಕು, ಹೆಂಗೆ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾರನ್ನ ಭೇಟಿ ಆಗ್ಬೇಕು, ಏನು ಎತ್ತ ಅನ್ನೋ ವಿಚಾರನೇ ಇಲ್ಲ ಅವ್ರಿಗೆ. ಅಂತ ಪರ ಈಗ ಊರಿಗೆ ಕಳ್ಸೋಂಥದ್ದು ಏನು ಹರ್ಕತ್ತೈತಿ?
ಅಷ್ಟೇ ಏನ? ನಾನು ಏನಾತ ಅಂತ ಅನ್ಕಂಡೆ. ಈಗ ಅವ್ರ ಊರಿಗೆ ಹೋಗ್ಬರ್ಲಿ, ಚಂದಾಗಿ ಅವ್ರಿಗೆ ಹೋಗಿ ಬಾ ಅಂತಂದು ಹೇಳು, ಆಶೀರ್ವಾದ ಮಾಡು. ಕೇಳಕ್ ಬಂದ್ರ ಅಂದ್ರೆ ಈಗ ಕಾಲು ಮುಗಿಯಕ್ಕೆ ಅದಕ್ಕೆ ಬಂದ್ರ ತಲೆ ಕೆಡ್ಸ್ಕೊಳಕೋಬೇಡ. ಅದು ಏನಾತು ಏನಿಲ್ಲ ಅಂತ ನಾನೆಲ್ಲ ಆರಾಮಾಗಿ ಹೇಳ್ತಾನಂತ ನಿನ್ನ ಇದ್ರಿಗೆ ಆಮೇಲೆ. ಹೌದು, ಅದು ವಿಚಾರ ಇರುವಲ್ದಕ್ಕ ಏನ ನಿಮ್ಮ ತಮ್ಮ ತಮ್ಮ ಹೆಂಡತಿ ಏನಂಗ ಬಾರಿ ಬಾರಿ ಮಾತಾಡಿದ್ರಲ್ಲ, ನಮ್ಮ ಮನೆ ಊರಿಗೆ ಬರಬೇಡ, ನಮ್ಮ ಮನ್ಯಾಗ ಇರ್ಬೇಡ್ರಿ. ಹಾಂ, ಏನು ಇಷ್ಟ ಏನೇ ಅಕ್ಕನ ಮೇಲೆ ಇದ್ದದ್ ಪ್ರೀತಿ ಅವ್ರಿಗೆ? ನಾನೇನ ಕೈ ಹಿಡಿತಾರ ಬಿಡು ಇಂಥ ಟೈಮ್ನಾಗ, ಬರ್ರಿ ಮಾವ ಇರ್ರಿ, ನಮ್ಮನ್ ಬಿಟ್ರೆ ಪಾಪ ನಿಮಗಾರ ಯಾರದಾರ, ನಮ್ಮ ಹಳೆಯಾಗ ಹೆಣ್ಣು ಕೊಡ್ತೇವೆ, ಮಗಳು ಕೊಡ್ತೇವಿ, ಮದುವೆ ಮಾಡ್ಕೊಂಡು ಇದ್ರಾತು ಅಂತ ಹಂಗಂತಾರ ಅಂತ ತಿಳಿದಿದ್ದೆ. ನೋಡು, ಕಡೆ ಕೈಗೆ ಹೆಂಗೆ ಕೊಟ್ಬಿಟ್ರ. ಹಾಂ, ಅವ್ರಿಗೆ ಬೇಕಾಗಿದ್ದು ನಿನ್ನ ಮಗ ಅಲ್ಲ, ನಿನ್ನ ಮಗನ ಹೆಸರಲ್ಲಿರೋ ಆಸ್ತಿ. ಅಂದ್ರೆ ನಾನು ಗಳಿಸಿದ್ನಲ್ಲ ಹೊಲ ಮನೇನ, ಅದ್ರ ಮೇಲೆ ಅವ್ರ ಕಣ್ಣಿದ್ದದ್ದು. ನೀ ಮೊದ್ಲು ಅರ್ಪೆದ್ದಿದ್ದಂಗದಿದಿ, ಏನು ತಿಳಿಯಂಗಿಲ್ಲ. ನಿನಗೊಬ್ಬಕ್ಕಿಗೆ ಏನೇನಾರ ಕಿವ್ಯಾಗ ಊದ್ಕೆಂತ ನಿಮ್ಮ ತಮ್ಮ ತಮ್ಮ ಹೆಂಡತಿ ಬೆನ್ನು ಹತ್ತಿಸ್ಬಿಟ್ಟದ್ರ ಕಾಣ್ತೈತಿ. ನೀನು ಅವ್ರು ಹೇಳ್ದಂಗೆ ಅವ್ರ ತಾಳಕ್ಕ ಕುಣ್ಕಂತ ನಿಂತಿದ್ದಿ. ನೋಡು, ಲಾಸ್ಟಿಗೆ ಏನು ಮಾಡಿದ್ರು ಅವ್ರು? ನಿನ್ಗ ಬರಬೇಡ ಅಂದ್ ಹೋದ್ರು. ಹಾಂ, ಹೆಂಗೆ ಹಿಂಗಾದ್ರೆ?
ನನಗೇನು ಗೊತ್ತಿತ್ತು ಅವ್ರು ಹಿಂಗೆ ಆಸ್ತಿ ಸಲುವಾಗಿ ನಮ್ಮ ನನ್ನ ಮಗನ ಬೆನ್ನು ಹತ್ತಿ ಸ್ಯಾರ ಅನ್ನೋದು? ಏನೋ ಅವ್ರಿಗೆ ತಿಳಿದು ಹೋಲ್ ಬಿಡು ಪಾಪ, ಆಕೆ ಮಕ್ಕಳಾಗಂಗಿಲ್ಲ ಅಂದ್ರಲ್ಲ, ಅದಕ್ಕೇನಾರ ಕೊಡಕ್ಕೆ ಹತ್ತಿರ್ಬೇಕು ಅಂತ ತಿಳಿದಿದ್ದೆ. ಇವರು ಹಿಂಗೆ ಇಸಗ್ಗಾತಕರದಾರಂತ ನನಗೇನು ಗೊತ್ತಿತ್ತ ಒಳಗೆ? ಅಷ್ಟಕ್ಕೂ ಅವ್ರ ಆಟ ಅಲ್ಲ ನನಗೆ ಮೋಸ ಮಾಡಿರೋದು. ನೀವೇನು ಹಗರ ಮೋಸ ಮಾಡಿರಿ? ನಾನು ಮನ್ಯಾಗ ಇದ್ರೂ ನಾ ಮತ್ತೆ ಬೇಕೆ ಹೆಂಗೆ ಸಂತೆಗೆ ಹೋಗೇನೆ ಅಂತ ನಿಂತಿದ್ದಿ. ನಿನಗೆ ಒಂದು ತಟದ ನಾಚಿಗೆ ಮಾನ ಮರ್ಯಾದೆ ಅನ್ನೋದು ಏಟೇಟಿಲ್ಲ. ತಗಿ ಮಗ ಮದುವೆ ಆತು, ಸೊಸಿ ಬಂದಾಳ ಮನೆಗೆ, ಆಕೆ ಮುಂದೆ ಇಂಥವೆಲ್ಲ ಮಾಡಿದ್ರೆ ಏನಾದೈತು, ನನ್ನ ಮಾನ ಏನೋ ಮರ್ಯಾದೆ ಏನೋ ಅನ್ನೋದು ನಾಚಿಗೆ ಇಲ್ದಂಗೆ ಅಂಥವೆಲ್ಲ ಮಾಡ್ಕೊಂಡ್ಯಪ್ಪ. ಹ್ಞೂ ಹಾಂ, ಅದಕ್ಕೆ ಹಾಂ ನೀನು ನನಗೆ ಮೋಸ ಮಾಡಿದವನ, ಅವರು ನನಗೆ ಮೋಸ ಮಾಡಿದ್ರು. ಒಟ್ಟು ಎಲ್ಲರೂ ಸೇರಿ ನನಗೆ ನಡ ನೀರಾಗ ಒಯ್ದು ಕುತ್ತಿಗೆ ಕೊಯ್ದು ಕುಂತ್ಕಂದ್ರಿ. ಈಗ ತಂದು ಈಕೆ ಮನೆಗೆ ಹೋಗಟ್ರಿ. ಈಕೆ ನೆಳ್ಳು ಅಂದ್ರೆ ಹಾಕದಿಲ್ಲ ನನಗೆ. ನೋಡು, ಈಗ ಆಕಿ ಹಾಕಿದ ಕೂಡ ತಿನ್ಬೇಕಾಗೈತಿ.
ಅವ್ವ, ಅಪ್ಪ, ನಾವು ಊರಿಗೆ ಹೋಗಿ ಬರ್ತೇವೆ.
ಅತ್ತೆಯರ ಹೋಗಿ ಬರ್ತಾನ್ರಿ, ಮಾವರ ಹೋಗಿ ಬರ್ತೇವಿ. ಎಲ್ಲ ಹೋಗೋದಂತಂದ ಫಿಕ್ಸ್ ಆಗೈತಿ, ಎಲ್ಲ ತಯಾರಿನೂ ಮಾಡ್ಕೊಂಡಿರಿ. ಈಗ ಹೋಗೋ ಮುಂದೆ ಹೋಗಿ ಬರ್ತೇವೆ ಅಂತಂದು ಎದಕ್ಕೆ ಹೇಳಕ್ ಬಂದಿರಿ? ಅದೇ ಟೈಮ್ ನೋಡ ಹೇಳಿಲ್ಲ ಅಂತ ಅನಿಸ್ಕೋಬಾರ್ದು ಅಂತಂದ ಬಿದ್ದು ಹೋಗ ಮಾತು ಎದ್ದು ಹೋಗ್ಲಿ ಅಂತ ಬಂದಿರೇನ ಇಬ್ರು? ಹೋಗ್ರಿ, ಈಗ ಎದಕ್ಕೆ ಬಂದಿರಿ ಹೇಳಾಕ? ಅಲ್ಲಾಡ್ಸ್ಕೊಂಬ ಹೋಗ್ರಿ ಊರು ಓಟನ.
ಪ್ರಶಾಂತ, ಮಾದೇವಿ, ಆರಾಮ್ ಹೋಗಿ ಆರಾಮ ಬರ್ರಿ, ಏನು ಚಿಂತೆ ಮಾಡ್ಕೋಬೇಡ್ರಿ. ಇಲ್ಲಿದೆಲ್ಲ ನಾನು ನೋಡ್ಕೊಂತಾನೆ. ಆಕೆ ನಿಮ್ಮ ಅವ್ವ ಹಂಗ ಅಂತರ್ತಾಳ ತಗೊಳಪ್ಪ, ನೀ ಏನು ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ಮಾತಾಡ್ತೇನೆ ಆಕೆ ಜೊತೆಗೆ. ಹೋಗಿ ಬರ್ರಿ ನೀವು ಆರಾಮ್. ಹ್ಞೂ ಸರಿ ತಗೊಳಪ್ಪ.
ಲಲಿತವ, ನಿಮ್ಮ ತಮ್ಮ ಫೋನ್ ಮಾಡಿದ್ದ ನಿನ್ನೆ, ಅವನ ಹೆಂಡತಿಗೆ ಮತ್ತು ಹೆರಿಗೆ ದಿನ ಹತ್ರ ಬಂದವಂತ, ಅದಕ್ಕೆ ಬರ್ರಿ ಅಂತೇಳಿ ಫೋನ್ ಮಾಡಿದ್ನವ. ಎಲ್ಲ ಚಲೋ ಆಗ್ಯಾರಂತ. ಅವ್ನ ಹೆಂಡ್ತಿನೂ ಮಾತಾಡಿದ್ಲ, ಬರ್ರಿ ಅತ್ತಿಯಾರ ಮಾವರು ನೀವು ಕೂಡ ಇಲ್ಲೇ ಇರುವಂತ್ರಿ ಅಂತೇಳಿ. ಅದಕ್ಕೆ ಒಟ್ಟು ಹೋಗಿ ನೋಡ್ಕೊಂಡ್ ಬರ್ತೇವೆ. ಪಾಪ ಎರಡು ಹುಡ್ರು, ಆಕೆ ಒಬ್ಬಾಕಿ ಏನು ಮಾಡ್ತಾಳೆ, ಆಕೆಗೆ ವಯಸ್ಸಾಗೈತೆ ಅವ್ರ ಹೋಗನು. ಅದಕ್ಕೆ ನಾನು ಹೋದ್ರೆ ಒಟ್ಟು ಆಸರ ಆಕತಿ. ಹೋಗಿ ಬರ್ತೇವೆ ತಗೊಳವ ನಾನು ನಿಮ್ಮಪ್ಪ ಕೂಡ. ಹೌದು ಬೇವ, ಎಲ್ಲ ಚಲೋ ಆದ್ರಂತನ? ಚಲೋ ಆತ್ ಬಿಡು, ದೇವ್ರು ಎತ್ಲಾಗರ ಒಳ್ಳೆ ಬುದ್ಧಿ ಕೊಟ್ಟನಲ್ಲ ಅವ್ರಿಗೆ. ಈಗಾರ ಬುದ್ಧಿ ಬಂತಲ್ಲ ಬಿಡು ನಮ್ಮ ತಮ್ಮಗೆ. ಸರಿ ತಗೊಳವ, ಹೋಗಿ ಬರ್ರಿ. ಅಂದಾಗ ಹೆರಿಗೆ ಆದ್ಮೇಲೆ ಫೋನ್ ಮಾಡ್ರಿ ಬೇ, ಬಂದು ನೋಡ್ಕೊಂಡು ಹೋಗ್ತಾನೆ ಅಂತ ಹುಡುಗರ್ನ. ಭಾಳ ದಿನ ಆಗೈತಿ, ಹೋಗ್ಬೇಕು ಹೋಗ್ಬೇಕು ಅನ್ಕಂತ ಹೋಗೋದಾಗಿಲ್ಲ ನನಗನ್. ಪಾಪ ಹುಡುಗರು ನೋಡಕ್ಕೆ ಏನು ಅನ್ಕಂದ್ಲ ಏನ, ನಮ್ಮ ಚಿಕ್ಕಮ್ಮ ನೋಡಿ ಬರಲೇ ಇಲ್ಲ. ಎಲ್ಲ ಚಲೋ ಇದ್ದಾಗ ಬರ್ತಾರ, ಈಗ ನೀವು ಏನಾರ ಆದಾಗ ಯಾರು ಬರೋದಿಲ್ಲ ಅಂತಂದು ಏನು ಅನ್ಕಂತ ಏನೋ ಹುಡುಗಿ ಅನ್ನಂಗಾಕತಿ. ನನಗೆ ಎಲ್ಲಿ ಬಿಟ್ಟು ಹೋಗಕ್ಕೆ ಸೌಡಿನ ಆಗಂಗಿಲ್ಲ. ಹೊಲ ಹೊಲ ತಪ್ಪತ್ತಿಗೆ, ಮನೆ ಮನೆ ತಪ್ಪತ್ತಿಗೆ, ಹೊಲ ದನ ಕರ ಬರೀ ಇದರ ಆಡಿನ ಆಕತ್ ನಂದು. ಅದಕ್ಕೆ ಹೆರಿಗೆ ಆದ್ಮೇಲೆ ಫೋನ್ ಮಾಡು, ಒಮ್ಮೆಗೆ ಬಂದು ನೋಡ್ಕೊಂಬರ್ತಾನೆ ಅಂತ. ಇಲ್ಲಿ ಬಿಡವ, ಅಲ್ಲ ಹಂಗೆಲ್ಲ ಯಾಕೆ ಅನ್ಕಂತಾಳ ಆಕಿ? ನಿಮ್ಮ ತಮ್ಮ ಎಲ್ಲ ಹೇಳಿದ ಏನಾತು ಏನಿಲ್ಲ ಅಂತಂದು. ನಾನು ಇವಂದೇನು ಮುಗೀತ್ ಬಿಡಪ್ಪ, ಇವನೇನು ಉದ್ಧಾರ ಆಗಂಗಿಲ್ಲ ಜೀವನದಾಗಿನ್ನ, ಆತ ಎಲ್ಲ ಹಾಳು ಮಾಡ್ಕೊಂಡ, ಆಸ್ತಿ ಕಳ್ಕಂದ, ಮನೆ ಕಳ್ಕಂದ, ಹೆಂಡತಿ ಡೈವರ್ಸನ್ನು ಕೊಡಾಕತ್ತಿದ್ಲು, ಇನ್ನರ ಏನೈತಿ ಒಂದು ಜೀವನನ ಮುಗೀತಿ ಒಂದು ಅನ್ನಂಗಾಗಿತ್ತು. ಮತ್ತು ಅವನೇನು ಬರೋಬ್ಬರಿ ಬುದ್ಧಿ ಹೇಳಿ ಕಳಿಸಿ ಅಂತಲ್ಲ, ನೀ ಹೇಳಿದ ಬುದ್ಧಿ ಮಾತಿಗೇನ ಅವನು ಒಟ್ಟು ತಿಳ್ಕೊಂಡು ಜೀವನ ಮಾಡಕ್ಕೆ ಮತ್ತು ಹೆಂಡತಿ ಕಡೆ ಕ್ಷಮೆ ಕೇಳ್ಕೊಂಡು ಹೋಗಿ ಅಲ್ಲಿ ಉಳ್ಕಂದಾನ ಅಂತಂದು ಅವನ ಅಂದ. ನನಗಾರ ಏನು ಗೊತ್ತಿದೆಲ್ಲ.
ಅಲ್ರಿ ಬೀಗ್ರ, ಊರಿಗೆ ಹೊಕ್ಕವಿ ಹೊಕ್ಕವಿ ಅಂತೀರಿ, ಇಲ್ಲೇ ಮಾತಾಡ್ಕೊಂತ ನಿಂತ್ಕಂದಿರಿ. ಬಸ್ ಗೀಸ ತಪ್ಪಿದೆ ಅಂದ್ರೆ ಮತ್ತೆ ನಾಳೆ ಹೊತ್ತು ಬಿಡೋದಿಲ್ಲೇನ್ರಿ? ಬಡ ಬಡ ಹೊಂಡ್ರಿ ಹೋಗೋದಿದ್ರ, ಇಲ್ಲ ಅಂದ್ರೆ ಸುಮ್ಮನೆ ಹೋಗಂಗಿಲ್ಲ, ಮನೆಗಾರ ಇರ್ರಿ, ಕೆಲಸ ಹಾಕವು.
ಹಾಂ ಹೊಂಟೀವ್ರಿ ಈಗ. ನಮ್ಮ ಮನ್ಯಾಗ ಇವ್ರೊಂದು ಅಣೆ ಹಾಕತ್ತಿದ್ರ, ಹಂಗಾಗಿ ಲೇಟ್ ಆತು. ನಮ್ದೆಲ್ಲ ಮುಗಿತೈತೆ ನೋಡ್ರಿ, ನಮ್ಮ ಮನೆಯವ್ರದ ಗಡ ಮುಗಿಯಂಗಿಲ್ಲ, ಭಾರಿ ನಿಧಾನ ಮನುಷ್ಯ.
ಬಾರೇ, ನಾ ತಯಾರಾದ್ ಬಾ, ಬಡ ಬಡ. ಬರೇ ನೀನ ಪಂಟ್ ಹಚ್ಕೊಂಡು ನಿಲ್ತಿದಿ, ಮತ್ ನನ್ ಮೇಲೆ ಹೇಳ್ತೀಯೇನ?
ಹ್ಞೂ ಸರಿ ನಡ್ರಿ ಹೋಗೋಣ.
ಲಲಿತವ, ಹಳೆಯರಿಗೆ ಹೇಳ್ಬಿಡು, ಬರ್ತವ್ರಿ ಅಮ್ಮಾರ, ಹೋಗಿ ಬರ್ತವಿ.
ಬರೋಬ್ಬರಿ 5-6 ತಿಂಗಳ ಮಗಳ ಮನೆ ಕುತ್ಕೊಂಡು ಹ್ಞೂ ಅನ್ನಂಗೆ ತಿಂದಾರ, ಹೊಂಗೆ ತಿಂದಂಗೆ. ಹಾಂ ಮತ್ತಿನ್ನೇನೈತಿ ಈಗ, ಅದಕ್ಕೆ ಹೋಗಕ್ಕೆ ಮನಸ್ಸಿಲ್ಲನ. ಹೋಗಿ ಬರ್ತೇವ್ರಿ ಹೋಗಿ ಬರ್ತೇವ್ರಿ ಅಂತಾರೆ. ಇವ್ರು ಬರೋದು ಯಾರಿಗೆ ಬೇಕಾಗೈತಿ, ಹೋದ್ರೆ ಸಾಕಾಗೈತಿ ಪಿಡಾಗಳು.
ಅಮ್ಮರ ಹೋಗಿ ಬರ್ತೇವಿ ಅಂದೆ, ಕೇಳಿಲ್ಲೇನ್ರಿ?
ಹಾಂ ಹ್ಞೂನಪ್ಪ, ಹೋಗಿ ಬರ್ರಿ ಹೋಗಿ ಬರ್ರಿ. ಹಾಂ ಮತ್ತೇನು ಬರೋದೈತಿ, ಅಲ್ಲೇ ಮಕ್ಕಳು ಮೊಮ್ಮಕ್ಕಳು ನೋಡ್ಕೊಂತ ಅವ್ರ ಜೊತೆ ಏನೋ ಕಾಲ ಹಾಕಿದ್ರೆ ಪಾಪ ಮನ್ಯಾಗ ಹಿರಿಯರು ಒಬ್ರು ಇದ್ದಂಗೆ ಆಕತಿ. ಅದ್ರ ಬೇರೆ ಹುಡ್ರು ಭಾಳ ಆಕವು, 3 ಹುಡ್ರು, ಆಕಿ ಕೆಲ್ಸಕ್ಕೆ ಹೋಗೇಕಿ. ಅದಕ್ಕೆ ನೋಡ್ರಿ ಅನುಕೂಲ ಆತಂದ್ರೆ ಅವ್ರ ಕಡೆನ ಇದ್ದು ಬಿಡ್ರಿ ನೀವು. ಹೌದ್ರಿ ಅಮ್ಮರ, ನಾವು ಅಷ್ಟ ಮಾಡಿದ್ರ ಆತಂತ ಮಾಡೇವಿ. ಹ್ಞೂ ಸರಿ ಹೋಗಿ ಬರ್ರಿ ಹಂಗಾರ. ಇವ ಬಾರ್ ಬೈಲಿ ಒಟ್ಟು ಅದು ಏನಿಲ್ಲ, ಬಾ ಇಲ್ಲಿ, ಒಟ್ಟು ಅರ್ಶಿನ ಕುಂಕುಮ ಕೊಡ್ತಾನೆ ದೇವ್ರ ಮನ್ಯಾಗ. ಹ್ಞೂ, ನಡಿಯವ.
ಶಾಂತ, ಎಲ್ಲ ಮುಗಿಸ್ಕೊಂಡು ಬಾ, ಹೊರಗಿರ್ತೇನೆ ನೋಡ್ ನಾನು.
ಅಲ್ಲವ, ಅರ್ಶಿನ ಕುಂಕುಮ ಎಲ್ಲ ಆವಾಗಲೇ ಕೊಟ್ಟಿದ್ದಲ್ಲ, ಮತ್ತೆ ಅದಕ್ಕೆ ಕರೆದೊಳಗ? ಯವ್ವ, ಸುಮ್ಮನಿರು. ಮನ್ಯಾಗ ಬೇಕಾದಂಗೆ ಹೈನೈತಿ, ಬೆಣ್ಣೆ ಪೆಣ್ಣೆ ತೆಗದನಿ. ಒಟ್ಟು ಬೆಣ್ಣೆ ತಗ, ಒಟ್ಟು ತುಪ್ಪ ಕಾಯಿಸಿಟ್ಟಿದ್ದೈತಿ, ತುಪ್ಪನ ತಗ ಜೊತೆಗೆ ತಗ. ಅಲ್ಲಿ ಒಂದು ವಾಟರ್ ಬಾಟ್ಲಿ ಐತಿ ನೋಡಿ ನೀರಿಂದ, ತಗ. ಅಲ್ಲಿ ಹಾಲು ಹಾಕ್ತಾನೆ. ಮನ್ಯಾಗ ಸಣ್ಣ ಹುಡ್ರು ಪಡ್ರ ಅದಾವು, ಕೊಡು. ಒಯ್ಯತ್ತಿಗೆನ ಮತ್ತೇನು ಹಾಲು ಮೊಸರು ಅಂತಂದು ಅಡ್ಡಾಡ್ತಿದ್ದಿ, ಎಲ್ಲ ತಗೊಂಡು ಹಾಲು ಮೊಸರು ಮಜ್ಜಿಗೆ, ಮಜ್ಜಿಗೆ ಬಿಡು ಬೇಕಾರ, ಬೆಣ್ಣೆ ತುಪ್ಪ ಎಲ್ಲ ತಗ. ಅವ್ವ ನೋಡಿ ಬರ್ದೈಕಿನ ತುಪ್ಪ ಬೆಣ್ಣೆ ತವ್ರ ಮನೆಗೆ ಹೆಂಗೆ ಹೇರಿ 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 ಕಳಿಸ್ತಾಳ. ನನ್ನ ಮಗಳು ಬಂದ್ಲಂದ್ರೆ ನಾನಾಗಿ ಬಾಯ್ ಬಿಟ್ಟು ಹೇಳ್ಬೇಕು ಈಕಿಗೆ, ಆಕಿ ಕೊಟ್ಟು ಬೆಣ್ಣೆ ಕಟ್ಟು, ಆಕಿ ಕೊಟ್ಟು ತುಪ್ಪ ಕಟ್ಟು ಅಂತಂದು. ನೋಡಿಕಿನ್ನ ಒಂದು ಮಾತು ಹೇಳಿಲ್ಲ ನನಗೆ, ಹಿಂಗ್ರೆ ಎತ್ತರ ಕೊಡ್ಬೇಕಂತ ಮಾಡೇನಿ ಅಂತಂದು. ತಂದ ಹಿರಿತನ ತಂದ ಕೈ ತಂದ ಬಾಯಿ ಆಗೈತಿ. ಮಾಡಲಿ ಮಾಡಲಿ, ನೋಡ್ತಾನೆ ನಾನೇ ಈಕಿದು ಏನು ಎಷ್ಟು ದಿನ ನಡೆಸ್ತಾಳ. ಹೆಂಗೆ ಹೊಂಟಾವು ಪೀಡಾಗಳು, ಹೋಗೋಲ್ಲವಕ್ಕ. ಸುಮ್ಮನೆ ಈಗ ಏನೇನಾರ ಹೋಗೋ ಟೈಮ್ನಾಗ ಅಂದ್ ಮತ್ತೆ ಯಾಕೆ ಅವ್ನ ಇಲ್ಲೇ ಉಳಿಸ್ಕೊಳಂಗೆ ಮಾಡೋದು? ಅಲ್ಲ ಅಲ್ಲ ನಿಮ್ಮ ಅತ್ತಿ ಇತ್ತಿ ನೋಡಿದ್ಲು ಅಂದ್ರೆ ಕಡೆಗೆ ಏನು ಅಂದಾಳಕಿ? ಬೇಡವಾ, ಏನು ರೊಕ್ಕ ಕೊಟ್ರೆ ಬೇಕಾದಂಗೆ ಸಿಗ್ತೈತೆ ಪೇಟೆಗೆ, ಏನು ಒಂದು 100 ಕೊಡಲ್ಲೇ 200 ರೂಪಾಯಿ ಕೊಟ್ಟು ತಂದು ತಿನ್ನಿಸ್ತಾನೆ ಹೆಂಡತಿಗೆ. ಹಾಂ, ಬೇಕಾದಂಗೆ ತಂದು ತಿನ್ನಿಸ್ತಾನವ. ನೀನು ಮನೆಯಿಂದ ಏನು ಕಟ್ಬೇಡವ, ಬೇಡ. ಮೊದ್ಲು ನಿಮ್ಮ ಅತ್ತಿಗೆ ನಾವಿರೋದೇ ಸೇರ್ಕಿಲ್ಲ ಅಂತಂದ್ರೆ ಮತ್ತೆ ನೀನು ಬೆಣ್ಣೆ ತುಪ್ಪ ಎಲ್ಲ ಕಟ್ತೀಯೇನು? ಬೇಡ ತೆಗಿ, ಬೇಡ ಬೇಡ, ನನಗೇನು ಬೇಡವ, ಹಂಗೆ ಹೋಗ್ಕನ್ ನಾನು. ಹ್ಞೂ, ಮತ್ತೆ ನೀನು ಸುಮ್ಮನೆ ಇದು ಮಾಡಕ್ಕೆ ಹೋಗಬೇಡ. ನಿನಗೆ ಅಷ್ಟು ಪ್ರೀತಿ ಇತ್ತಂದ್ರೆ ಆಕಿದ ಹೆರಿಗೆ ಆದ್ಮೇಲೆ ಫೋನ್ ಮಾಡ್ತೇವಲ್ಲ, ಅವಾಗ ನೀನೇ ತಗೊಂಬ. ಏ ಯವ್ವ, ನೀನೊಂದು ಸುಮ್ ತಗ, ನಾ ಕೊಟ್ಟದ್ದನ್ನು ತಗ ನಡಿ ನೀನು. ಆಕೆ ಹೆರಿಗೆದಾಗ ಬೇಕಾದ್ರೆ ಮತ್ತೆ ಬೇರೆ ತಗೊಂಬರ್ತಾನೆ ಅಂತ ನಾನೆಲ್ಲ. ಹ್ಞೂ, ಸರಿ ತಗೊಳವ, ಹೇಳಿದ್ದು ಕೇಳಲ್ಲ ನೀನು. ಕೊಡು, ಹೋಯ್ತೇನೆ.
ಬರ್ತಾನ್ರಿ ಅಮ್ಮಾರ.
ಅಂದಂಗೆ ಇದೇನಲ್ಲ ಅಲ್ಲಿ ಅರ್ಶಿನ ಕುಂಕುಮ ಕೊಡ್ತಾನೆ ನಿಮ್ಮ ಅವ್ಗ ಒಳಗೆ ಕರ್ಕೊಂಡು ಹೋಗಿ ಇಂಥ ಬ್ಯಾಗ್ ತುಂಬ್ಕೊಂಬಂದಿಯಲ್ಲ ಯಾಕೆ? ಏನು ನೀನು ಹೊಂಟಿ ಏನು ಊರಿಗೆ? ಯಾಕೆ ಬ್ಯಾಗ್ ದೊಡ್ಡದ ತಗಂದಿಯಲ್ಲ ಅದಕ್ಕೆ ಅನ್ನವ. ಇಲ್ರಿ ಅತ್ಯಾರ, ನಾನೇನು ಹೊಂಟಿಲ್ಲ. ಅದು ಮತ್ತು ನಿಮ್ಮ ಏನಿಲ್ರಿ, ಮನ್ಯಾಗ ಒಂದು ಈಟ ಬೆಣ್ಣಿತ್ತ. ಮೊನ್ನೆ ಈಕಿಗೆ ಯಾರ ಖುಷಿಗೆ 1 ಕೆಜಿ ತೂಕ ಕೊಟ್ಟಿದ್ನೆ, ಇನ್ನೊಂದು ಈಟ್ ಉಳ್ದತ್ತೆ 1/4 ಕೆಜಿ ಒಟ್ಟು. ಅದಕ್ಕೆ ಒಟ್ಟು ಹಾಕಿ ಕಳ್ಸಕತ್ತೇನೆ ಹೋಗಿದ್ರಾಗ ಒಯ್ಯವ ಅಂತಂದು. ಬ್ಯಾಡ ಬೇಡ ಅಲ್ಲ ಅಂದ್ಲಕ್ಕಿ, ನಾನು ಜುಲು ಮಾಡಿ ಹಾಕೇನ್ರಿ ಅತ್ತೀರ. ಹೌದನಾ? ಹಾಂ, ಇರ್ಲಿ ಬಿಡು, ಏನಾಯ್ತು, ಏನು ನಾವೇನು ಕೊಂಡದ್ದಲ್ಲ ಏನಲ್ಲ. ಹಾಂ ಸರಿ ತಗ, ಕೊಟ್ಟು ಕಳಿಸಿ ಇರಲಿ. ಮತ್ತು ಒಟ್ಟು ತುಪ್ಪನ ಇಡ್ಬೇಕತ್ತ ಇತ್ತ ನಮ್ಮ ಮನ್ಯಾಗ. ಲಲಿತವ್ವ, ನಿಮ್ಮತ್ತೆನ ಗೋಡೆ ಕಿವಿ ಕೊಟ್ಟೆಲ್ಲ ಕೇಳಿಸ್ಕೊಂಡ್ಲ ಏನು ನಾವು ಮಾತಾಡಿದ್ದೆ? ಅದಕ್ಕೆ ಅಣ್ಣನ ಏನು ಬೇಡ ಹಂಗೆ ಹೊಕ್ಕನಿ ಅಂತಂದು. ನೀನು ಎಲ್ಲಿ ಕೇಳ್ತಿದ್ದೆ, ಎಲ್ಲ ತುಂಬಿದಿ. ಅಕಸ್ಮಾತ್ ರೀ ಮುದುಕಿ ಎದ್ದು ಬಂದು ಬ್ಯಾಗ್ ನೋಡ್ತಂದ್ರೆ ಮಾನಗೇಡು ಮರ್ಯಾದೆಗೇಡು ನೋಡವ ನಂದು. ಸುಮ್ಮನಿರ್ಬೇವ, ಹಂಗೆಲ್ಲ ಏನಾಗೋದಿಲ್ಲ. ಅತ್ತಿಯರ ಮುಂದ್ಕಾತ ಹೋಗಿ ಅವನ್ನ ಅಪ್ಪನ ಬಸ್ ಹತ್ತಿಸ್ ಬರ್ತಾನೆ ರೀ. ನಿಮ್ಮ ಮಗನೇ ಇಲ್ಲ ಅಲ್ಲಿ ಮನ್ಯಾಗ, ಇದ್ರ ಅವ್ರಿಗೆ ಹೇಳ್ತಿದ್ದೆ, ಅದಕ್ಕೆ ನಾನು ಹೋಗಿ ಬರ್ತೇನೆ ತಗೊಳ್ರಿ.
ಏನು ಕೆಮ್ಮಿದು ಒಮ್ಮೆಟಿಗೆ ಯಾಕ? ಒಂದಿಷ್ಟು ನೀರು ತಂಬೋಗ್ಲೇ ಇಲ್ಲ ಅಲ್ಲಿ. ಅಲ್ಲ, ಇಷ್ಟು ದೊಡ್ಡ ಚೀಲ ಮಾಡ್ಯಾಳ, ಏನೇನು ಇಟ್ಟಿದ್ದಾಳೆ ಇದ್ರಾಗ? ಅಯ್ಯೋ, ಮನೇನ ಹೆಸರು ಬೇಳೆ, ಕಡ್ಲಿ ಬೇಳೆ, ತೊಗರಿ ಬೇಳೆ, ಗುರಳ್ಳು, ಹುಂಚಿ ಹಣ್ಣು, ಅಯ್ಯೋ ಒಣ ಮೆಣಸಿನ್ಕಾಯಿ ಮೊದಲು ಮಾಡಿಟ್ಟಾಳಲ್ಲ ಅಂತ. ಹಾಂ, ಅಲ್ಲ, ಮೆಣಸಿನ್ಕಾಯಿನ ಹೋಲ್ ಬಿಡು ಹೊಲ್ದಾನು, ಬೆಳ್ಳುಳ್ಳಿನ ನಾವೇನು ಬೆಳ್ಳುಳ್ಳಿ ಬೆಳೆಯಂಗಿಲ್ಲ ಏನಲ್ಲ, ಇವನ್ನ ಯಾಕೆ ಇಟ್ಟಿದ್ದಾಳೆ ಈಕೆ ಅಂತ. ಹಾಂ, ಸ್ವಚ್ಛ ಗುಡಿಸಿ ಗುಂಡಾಂತರ ಮಾಡ್ತಾಳೆ ಬಿಡು ಈಕಿಗೆ ಮೇಲೆ ಬಿಟ್ಟು ಬಿಟ್ಟು ಯಾರು ನನ್ನ ಮಂತೆ ನಾನು. ಬರ್ಲಿ ಬರ್ಲಿ, ನೀರು ತಗೊಂಡು ಮಾತಾಡ್ತಾನೆ ಈಕೆಗೆ.
ಅಲ್ಲವ, ಇಷ್ಟು ಸಾಮಾನು ಸಾಲ್ತತೆ ಇಲ್ಲ ನೋಡು. ಒಂದು ತಿಂಗಳಿಗೆ ಆಗೋಷ್ಟರ ಒಯ್, ಮತ್ತೊಮ್ಮೆ ಹೊಳ್ಳಿ ಬರೋ ತನಕ ಬೇಕಲ್ಲ. ಅದಕ್ಕೆ ಇಲ್ಲಿಂದ ಒಯ್ದ್ರ ಇನ್ನೊಂದು ತಿಂಗಳು ಬಿಟ್ಟು ಮತ್ತೆ ಈಕೆ ಬಂದ್ಲಂದ್ರೆ ನೋಡಕ್ಕೆ ಆವಾಗ ಒಟ್ಟು ತುಂಬ್ಕೊಂಡರ ಬರ್ತಾಳ ಸಂತಿನ. ಇಲ್ಲ ನೀನಾರ ಬಂದು ಆ ಕಡೆಯಿಂದ ತುಂಬ್ಕೊಂಡರ ಹೋಗಕ್ಕೆ ಬರ್ತತ್ತವ. ಈಟ್ ಒಯ್ದ್ರ ಸಾಲ್ಬೇಕಲ್ಲ. ಎಲ್ಲ ಸಕ್ರೆ ಚಾಪುಡಿ ಎಲ್ಲ ಹಾಕಿ ಕಟ್ಟು ಅಂತ ಹೇಳ್ತಾನೆ ತಡಿ. ಇಲ್ರಿ ಬೀಗ್ರೆ, ನಾನು ಇದೆಲ್ಲ ಏನು ಬೇಡವ, ಹಂಗೆ ಹೋಗ್ಕನ್ ನಾನು ಅಂತಂದು ಅಂದೆ. ಅವರೆಲ್ಲ ಕೊಂಡು ತಿಂತಾರ, ಅವ್ರಿಗೇನು ಹೊಸದಲ್ಲ ಇದೇನು ಕೊಂಡ್ಕೊಂಡು ತಿನ್ನೋದು, ಯಾವಾಗಲೂ ಹೊರಗೆ ಇದ್ದಾರ ಅವರು ಅಂತಂದು ಅಂದೆ. ಆದ್ರೆ ಆಕೆ ಇಲ್ಲ ಬೇವ, ಎಲ್ಲ ಮನ್ಯಾಗಿನ್ವ, ನಾನೇನು ಕೊಂಡದ್ದು ಇಟ್ಟಿಲ್ಲ ಇದ್ರಾಗ ಅಂತಂದು ಎಲ್ಲ ಹಾಕ್ಯಾಳ್ರಿ. ಆಮೇಲೆ ಹೆರಿಗೆದಾಗ ಮತ್ತು ಒಟ್ಟು ಹಸೆಕಾಯಿ ಅಂತ ಹಾಕಂಗಿಲ್ಲಲ್ರಿ ಬಾಣ್ತಿ ಅಡುಗೆಗೆ, ಅದಕ್ಕೆ ಎರಡು ಒಣಕಾಯಿ ಚಲೋ ಅದಾವ ನಮ್ಮ ಹೊಲ್ದನ್ಕಾಯಿ ಒಯ್ಯಿ ಅಂತಂದು ಇಟ್ಟಾಳ್ರಿ. ಅದಕ್ಕೆ ತಗೊಂಡಿದ್ರಿ. ಇಲ್ಲಾಂದ್ರೆ ನಾನು ಬೇಡನ ಅಂದೆ. ನಮ್ಮ ಲಲಿತವ್ವ ಒಟ್ಟ ಕೇಳೋದಲ್ರಿ, ಭಾರಿ ಜುಲಿಮೆ ಅಂದ್ರೆ ಜುಲಿಮೆ ಆಕಿದ. ಆಮೇಲೆ ಬಿಟ್ಟು ಹೋದಿಯಾ ಪಾಪ ಶಟ್ಕಂತಾಳ ಇನ್ನೊಂದು ಸುಮ್ಮ ತಗೊಂಡಿದ್ ನೋಡ್ರಿ. ಅತ್ತೀರ ತಗೊಳ್ರಿ ನೀರು.
ಶಾಂತ ಬಾರ್, ಬಡ ಬಡ ಬಸ್ಸಿಗೆ ಟೈಮ್ ಆಕತಿ. ಏನ್ ನಿಮ್ಮ ಅಪ್ಪನ ಮನೆ ಬಸ್ ಅದನ್ನ ನಿಂತ್ಕೊಂಡಿದ್ದು ಹತ್ತಿಸ್ಕೊಂಡು ಹೋಗ್ರ ಅನ್ನಂಗ್ ಮಾಡ್ತಿಲ್ಲ. ಮೊದ್ಲ ಸೀಟ್ ಸಿಗೋದ ಕಷ್ಟ ಐತಿ, ನಾನೇ ನೋಡೋರ್ ನಿಂತು ಹೋಗೋದ್ ಆಗಂಗಿಲ್ಲ. ಬಾ ಬಡ ಬಡ.
ಹಾಂ ಬಂದ್ರಿ. ಅಯ್ಯ, ನಮ್ಮವ್ವ ನೋಡಿ ಬ್ಯಾಗ್ ಇಲ್ಲೇ ಬಿಟ್ಟು ಹೋದ್ಲು. ನಮ್ಮಪ್ಪ ಹೋದ್ರಾಕ್ ನಿಂತ ಅಂದ್ರೆ ಮುಗಿದು ಹೋತಿಕಿ, ಎಲ್ಲ ಮರ್ತಾ ಬಿಡ್ತಾಳ. ಇವ ತಡಿ, ಬ್ಯಾಗ್ ತಗೊಂಬರ್ತಾನೆ ಇದನ್ನ. ಬ್ಯಾಡವಾ, ನಾನ ಬಿಟ್ಟು ಬಂದೆ. ಬ್ಯಾಗ್ ಎಲ್ಲ ಏನು ಬೇಡ ತಗ, ನಮಗೆ ಹಿಡ್ಕೊಂಡು ಹತ್ತಿ ಇಳಿದು ಮಾಡಿ ಹತ್ತಕ್ಕಾಗಂಗಿಲ್ಲ ಬಸ್ನಾಗ, ಅದಕ್ಕೆ ಬೇಡ. ಮತ್ತೆ ನೀನ ಯಾವಾಗಾರ ಬಂದಾಗ ತರುವಂತಂತಾಗ ಹೋಗಿ ಬರ್ತೇವೆ ನಾವು.
ಅಲ್ಲ ಅಲ್ಲಲ್ಲಿ ನಿಮ್ಮವ್ವ ಬ್ಯಾಡ ಅದು ಬ್ಯಾಗ್ ಅಂದ್ಲಿಲ್ಲ, ಮತ್ತೆ ಯಾಕೆ ಹೋಯ್ತಿ ಬಿಡು. ಸುಮ್ಮನೆ ಪಾಪ ವಯಸ್ಸಾದರು ಹಂಗೆ ಹೊಜ್ಜಿ ಹೊತ್ಕೊಂಡು ಅಡ್ಡಾಡೋದಾಕತ್ತೇನು ಅವ್ರಿಗೆ. ಬೇಡ ತಗ, ಇಟ್ಟು ಹೋಗು.
ಅಲ್ಲ, ನಮ್ಮತ್ತಿ ಹಿಂಗ ಅನ್ನಕತ್ತಾಳ ಅಂದ್ರೆ ಏನೋ ಮಾತಿನ ಚಕಮಕಿ ಆಗೈತೆ ನಮ್ಮ ಅವ್ವ ನಮ್ಮ ಅತ್ತಿಗೆ, ಅದಕ್ಕೆ ನಮ್ಮವ್ವ ಬ್ಯಾಗ್ ಬಿಟ್ಟು ಹೊಂಟಾಳ. ಆದ್ರೂ ಈಕೆ ನಮ್ಮ ಅತ್ತಿ ಅದಕ್ಕೆ ಇರ್ಲಿ ಬಿಡು ಅನ್ನಕತ್ತಾಳ. ಇರ್ಲಿ, ನಮ್ಮ ಅವ್ವಗ ಮಾತಾಡಿ ಬಂದು ಆಮೇಲೆ ನಮ್ಮ ಅತ್ತಿ ಜೊತೆ ಮಾತಾಡ್ತಾನೆ. ಇವ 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 ಸೊ ನೀನೇನ ಬೇ, ಆಕೆ ನಮ್ಮ ಅತ್ತಿ ಏನಾರ ಅಂದ್ಲ ಅಂತ ಈ ಬ್ಯಾಗ ಬಿಟ್ಟು ಬಂದಿಯಲ್ಲ, ತಗ ಇವ್ನ ರೊಕ್ಕನ ರೇಟ ಹಂತಕ್ಕ. ಮತ್ತು ಅಲ್ಲಿ ಹೋದ್ಮೇಲೆ ಹೆಂಗೆ ಏನೋ ಪರಿಸ್ಥಿತಿ ಹೇಳಕ್ಕೆ ಬರೋದಿಲ್ಲ, ಎಲ್ಲ ಸರಿ ಆಗೈತೆ ಅಂತ ಬಿಡು ಅವ್ನ ಶಂಕರ. ಆದ್ರೆ ನಿಮ್ಮ ಹಂತಕ್ಕೆ ಇರಲಿ, ಇಟ್ಕರಿ ವಿಸ್ ರೊಕ್ಕನ. ಮತ್ತು ಅವನು ಬಿಟ್ಟು ಹೋಗಬೇಡ, ಚಂದ ತೆಗೆದಿಟ್ಕ. ನೀನು ಅವನ ಹೇಳಿದ್ ಕೇಳಂಗಿಲ್ಲ ಬಿಡಂಗಿಲ್ಲ ನೀನು. ಯಾಕೆ ನಮ್ಮ ಮತ್ತೆ ಏನಾರ ಒಂದು ಅಂತಿರ್ತಾಳ, ಅದ ಇಟ್ಕ ನೀ ಬಿಟ್ಟು ಬಂದ್ರೆ ಹೆಂಗೆ ಹೇಳು?
ಏನು ಮಾಡ್ಬೇಕಾ? ತೀರಾ ಬ್ಯಾಗ್ ಎಲ್ಲ ತೆಗೆದು ತೆಗೆದು ನೋಡ್ತದ ಮುದುಕಿ. ನೀವು ಒಳಗೆ ಹೋಗೋದಕ್ಕೆ ನೀರು ತಂಬರಕಂತ ಹೋದೆಲ್ಲ, ಅಯ್ಯೋ
ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಎಲ್ಲ ಇಟ್ಟಾಳ. ಅದನ್ನ ಇಟ್ಟಾಳ, ಇದನ್ನ ಇಟ್ಟಾಳ, ಹುಂಚೆ ಹಣ್ಣು ಇಟ್ಟಾಳ, ಬೆಳ್ಳುಳ್ಳಿ ಇಟ್ಟಾಳ, ಮೆಣಸಿನ್ಕಾಯಿ ಇಟ್ಟಾಳ ಅಂತ ತರ್ವಂದು ತಗೊಂಡು ನೋಡ್ತಾ ಗಬ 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 ಗಬ. ಅದಕ್ಕೆ ನಾವ ನಾಚಿ ಬಂದಂಗೆ ಆಗ್ಬಿಡುತ್ತೆ ನನಗೆ. ನಾ ಮೊದ್ಲು ತಗೊಳಕ್ ಒಲ್ಲೆ ಅಂದಿದ್ದೆ, ನೀನು ಜುಲ್ಮಿಗೆ ತಗೊಂಡು ಹೊರ ಬಂದೆ. ನಾಚಿಗೆಡಿನ ಬದುಕ ಅಥವಾ ಎದಕ್ಕೆ ಬೇಕಂದು ಅದಕ್ಕೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಹಾಂ, ಈಗ ರೊಕ್ಕನೂ ಕೊಟ್ಟಿದಿ, ಮತ್ತು ಆಕಿ ಏನಾರ ಆಗ್ಲಿ ಗೊತ್ತರ ಆಗಲಿ ಆಗ್ದಂಗಾರ ಇರಲಿ, ನಿನ್ನ ರೊಕ್ಕ ನಿನಗೆ ವಾಪಸ್ ಕೊಡ್ತಾನಂತವ. ನೆನ್ಪಿಟ್ಕ ಎಷ್ಟು ಕೊಟ್ಟಿ ಅನ್ನೋದು. ಹ್ಞೂ ಸರಿ ತಗ, ನಾ ಎಲ್ಲ ನೆನ್ಪಿಟ್ಕೊಂಡಿರ್ತಾನಂತ, ಹೊಳ್ಳಿ ಕೊಡುವಂತೆ. ಅತ್ತಿಯರ, ನೀವು ಮಾಡಿದ ಸರಿ ಏನ್ರಿ? ನಾನು ನೀರು ಥರ ಕಳಿಸಿ ಈ ಬ್ಯಾಗ್ನಾಗ ಏನೈತಿ ಏನಿಲ್ಲ ಅಂತ ನೋಡೋದೇನಂತದ್ದು ಏನೈತಿ? ಯಾಕೆ ನನ್ನ ಎದುರಿಗೆ ನೋಡಿದ್ರೆ ಹಾಕದಿಲ್ಲ, ಏನೈತಿ ಏನಿಲ್ಲ ತಾಯಲ್ಲಿ ನೋಡ್ತಾನೆ ಅಂದ್ರೆ ನಾನು ನಿಮ್ಮ ಕೈಯಾಗ ಕೊಡ್ತಿದ್ದೆ ಬ್ಯಾಗ್. ನನಗೇನು ನಮ್ಮಪ್ಪ ನಮ್ಮವನ ಮನೆಗೆ ಇಲ್ಲಿಂದ ವರ್ಷ ವರ್ಷ ಕಳಿಸ್ಬೇಕನ್ನೋದು ಏನಿಲ್ಲ. ಏನೋ ಮನ್ಯಾಗ ಹಡೇಕೆದಾಳ, ಏನೋ ಒಂದು ಸಾಮಾನು ಇತ್ತು ಒಂದು ಇರಲಿ, ಯಾಕೆ ಬೇಕು ಅತ್ಲಾಗ ಒಯ್ವಲ್ಲಕ್ಕ ಅಂತಂದು ಏನೋ ನಾಲ್ಕು ಬೆಳ್ಳುಳ್ಳಿ ಒಂದು ಹಿಡಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅಂತಂದು ಅಂತ ಕಟ್ಟಿದ್ದಷ್ಟೆ. ನೀವು ಅದನ್ನ ಸಹಿತನೂ ಒಯ್ಯಕ್ಕೆ ಬಿಡಲಿಲ್ಲಲ್ಲ. ಏನೇನ ಅಂದಿರೇನೋ ನಮ್ಮ ಊನಿದ್ರಿಗೆ ಪಾಪ ಅಕ್ಕಿ ಬ್ಯಾಗ ಬಿಟ್ಟು ಹೋದ್ಲು. ನೀವಂತೂ ಅತ್ತೀರ ಒಟ್ಟ ಬಾಯಿ ಸುಮ್ಮನೆ ಇರಂಗಿಲ್ಲ ನೋಡ್ರಿ. ಅದ ನಿಮ್ಮ ಮಗಳಿಗೆ ಕಟ್ಟಬೇಕಾರ ಏ ಅದು ಹಾಕು ಇದು ಹಾಕು ಅಂತ ನಮಗೆ ನೆನಪಿಲ್ಲದೆಲ್ಲ ನೆನ್ಪು ಮಾಡಿ ಹಾಕಿಸ್ತೀರಿ. ಅವ್ರಿಗಾರ ಏನು ಕಮ್ಮಿ ಆಗೈತಿ? ಸುಟ್ರು ಸುಳ್ಳಾರ್ದಷ್ಟು ಆಸ್ತಿ ಐತಿ, ಆದ್ರೆ ಇಲ್ಲಿಂದ ಎಲ್ಲ ಕೊಟ್ಟು ಕಳಿಸ್ತೀರಿ. ನಮ್ಮ ಅವ್ವನ ಮನೆಗೆ ಇಟ್ಟು ತುಪ್ಪ ಇಟ್ಟು ಬೆಣ್ಣೆ ಕಟ್ಟಿದ್ರೆ ನಿಮ್ಗೆ ಹಂಗೆ ಸಿಟ್ಟು ಬರ್ತೈತಿ. ನಾನು ಮಾಡ್ಲಲ್ದನ ತಿಂತೀರೇನ್ರಿ ಅತ್ತೀರ ನೀವು? ನಾನು ದನಕ್ಕೆ ಕಾಲಾಗ ಎಷ್ಟು ಚಾಕ್ರಿ ಮಾಡ್ತೇನೆ ನಾನು ನಿಮಗೇನು ಗೊತ್ತೈತಿ? ಸಗಣಿ ಬೆಳೆಯಕ್ಕೆ ನಾನು, ಗೊತ್ತ ತುಂಬಕ್ಕೆ ನಾನು, ದನಕ್ಕೆ ಮೇವು ಹಾಕಕ್ಕೆ ನಾನು, ಹಾಲು ಹಿಂಡಕ್ಕೆ ನಾನು, ಮೊಸರು ಹಾಕಕ್ಕೆ ನಾನು, ಕಡದ ಬೆಣ್ಣೆ ತೆಗಿಯಕ್ಕೆ ನಾನು. ಯಾಕೆ ಇಟ್ಟು ಕಳಿಸಿದೆ ಅಂದ್ರೆ ಏನು ಸೌದು ಹೋಕ್ಕತ್ತೇನ್ರಿ ಒಟ್ಟು? ನೀವು ಮಾಡೋದಂತ ನನಗೆ ಯಾಕೆ ಸರಿ ಕಾಣಲಿಲ್ಲ ನೋಡ್ರಿ ಅತ್ಯಾರ.
ಅಬಾ ಬಾ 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 ಬಾ, ಭಾರಿ ಮಾತಾಡೋದು ಕಲ್ತಿ ಬಿಡು. ಹ್ಞೂ ಹ್ಞೂ ಯಾವಾಗ ಬಾರಿ ಚಿಕ್ಕಂಬಿಟ್ಟಿದಿ ಏನೆಲ್ಲ ನಿಮ್ಮವ್ವ ಹೇಳ್ಕೊಟ್ಲೇನು ಹಿಂಗೆ ಮಾತಾಡಿದ್ರ ಇದ್ರ ಅದ್ರ ಅಂತಂದು? ನಾನು ನೋಡಾಕತ್ತೇನಿ, ನಾ ಇಷ್ಟು ವರ್ಷದ ದಿನ ಆದರೂ ನನಗೆ ಒಟ್ಟು ಹೊಳ್ಳಿ ಮಾತಾಡಿದ್ದಿಲ್ಲ. ಯಾಕೆ ಇತ್ತಿತ್ತ ಭಾಳ ಮಾತಾಡಕತ್ತಿದಿ? ಮತ್ತು ನೀನು ಮಾಡ್ತಾನೆ ಚಾಕ್ರಿನಾದ್ರೆ ಮತ್ತು ನೀ ಮಾಡಿಲ್ಲ ನಿಮ್ಮ ಅಪ್ಪಂದು ಮಾಡ್ತಾನೆ. ಮನೆ ಸೊಸೆ ಹೌದಲ್ಲ ನೀನು, ಮಾಡ್ಬೇಕು. ಮತ್ತು ನನ್ನ ಮಗಳಿಗೆ ಕಟ್ಟೋದು ಹೇಳ್ತಿಯಲ್ಲ, ಆಕಿ ಈ ಮನೆ ಹುಟ್ಟಿದಕ್ಕಿ, ಆಕಿಗೆ ಅಧಿಕಾರ ಐತಿ. ಆಕಿ ಹಂಗೆ ಮನಸ್ಸು ಮಾಡಿಲ್ಲ ಅಂದ್ರೆ ನಿಮ್ಮ ಈ ಆಸ್ತಿ ಒಳಗೆ ಅರ್ಧ ಆಸ್ತಿ ತಗೊಳ್ಳೋ ಅಧಿಕಾರ ಐತಿ ಆಕಿಗೆ. ನಾನು ಏನೋ ಹೋಲ್ ಬಿಡತ್ಲಾಗ ಮಗ್ಗ ಸ್ವಲ್ಪ ಆಕತಿ ಸ್ವಲ್ಪ ಉಳಿತೈತಿ ಅಂತ ನಾನು ಸುಮ್ಮನಿದ್ರೆ ನಮ್ಮ ಮಗಳನ್ನೂ ನಿಮ್ಮ ಅವ್ವನ್ನೂ ಒಂದೇ ಸಮ ತಕಡಿ ತೂಗ್ತೇನೆ ನೀನು? ಹಾಂ, ನಾನು ಕೇಳ್ಬೇಕತ್ತ ಚೀಲದಾಗ ಏನೈತಿ ಅನ್ನೋದನ್ನು. ಯಾಕೆ ಇಂತಿಂಥದ್ದು ಕಟ್ಟೆ ನೋಡ್ರಿ ಅತ್ತೀರ ಅಂತ ನನ್ನ ಮುಂದೆ ತಂದಿಡ್ಬೇಕತ್ ನೀನು. ಅವಾಗ ಏನು ಹೇಳ್ತಿದ್ನೆ ನಾನು ಗೊತ್ತಾಕತ್ತು. ಹಾಂ, ನಿನ್ನ ಪಾಡಿ ನೀ ಕಟ್ಟಿ ಕಳಿಸ್ಬಿಟ್ರೆ ಇವತ್ತು ಇದನ್ನು ಕಟ್ಟಿ ಕಳಿಸ್ತಿ, ನಾಳೆ ಬೆಳ್ಳಿ ಬಂಗಾರ ತುಂಬಿಸಿ ಕಳಿಸ್ತಿದ್ದಿ. ಹಾಂ, ಹಿಂಗೆ ಮಾಡಿದೆ ಅಂದ್ರೆ ನಮ್ಮಂತೆನೇ ಏಳಿಗಾಗದೆ ಇವಾಗವ.
ಅತ್ತಿಯರ, ಇಂಥ ಹೆದರಿಕೆ ನನಗೆ ಹಚ್ಚಕ್ಕೆ ಹೋಗ್ಬೇಡ್ರಿ. ನಿಮಗೆ ಕೊಡೋ ಮನಸ್ಸಿದ್ರೆ ಕೊಡ್ರಿ. ಇನ್ನು ಬೆಳ್ಳಿ ಬಂಗಾರ ತುಂಬಿಸಿ ಕಳಿಸ್ತೇನೆ ಅಂತ ಅಂತಿರಲ್ಲ, ಈ ಮಾತು ವಾಪಸ್ ತಗರ್ರಿ. ನಾನು ಇನ್ನು ಅಲ್ಲಿಂದ ಬೇಕಾದ್ರೆ ತಗೊಂಬಂದಿರ್ತೇನೆ, ಇಲ್ಲಿಂದ ಅವ್ರಿಗೆ ಒಂದು ಗುಂಜು ಬಂಗಾರ ಕೊಡಲ್ಲ. ಏನೋ ಇಟ್ಟು ಮನೆಯಿಂದ ಹೈನಾಲ ಅಂತೇಳಿ ಕೊಡಾಕತ್ತೇನೆ. ಏನು ಇಟ್ಟು ತಿನ್ನಕ್ಕೆ ಉಣ್ಣಾಕ ಏನು ಜಿಪ್ಪುನ್ತನ ಮಾಡೋದು? ಹೋಲತ್ಲಾಗ ಏನು ಬಗ್ಗೆವಲ್ಲ ಬರಿಕಾಯಲ್ಲ, ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಅದಾವು, ಉಣ್ತಾ ಒಂದು ಕಟ್ಟಿದ್ದಷ್ಟೇ ನಾನು. ನೀವು ಅಂದಂಗೆ ಏನು ಬೆಳ್ಳಿ ಬಂಗಾರ ಹೋರ್ಸಿ ಕಳ್ಸೋದಲ್ಲ ನಮ್ಮಪ್ಪ ನಮ್ಮವ್ಗ. ಅಷ್ಟಕ್ಕೆ ಅದನ್ನೆಲ್ಲ ತಗೊಂಡು ಹೋಗೋದೂ ಇಲ್ಲ ಅವರು. ಈಗ ನೋಡ್ರಿ, ಬೇರೆ ಒಂದೇ ಒಂದು ಮಾತಿಗೆ ನಮ್ಮ ಅವ್ವ ಈ ಚೀಲ ಒಯ್ಲಿಲ್ಲ. ಎಷ್ಟು ಸೂಕ್ಷ್ಮ ಅದಾರ ಅಂತಂದು ಇದ್ರ ಮೇಲೆ ತಿಳ್ಕರಿ ನೀವು.